ಹೈಕಮಾಂಡ್ ನೋಟಿಸನ್ನು ಕೊಟ್ಟರೂ ಕೂಡ ಅದಕ್ಕೆ ಕೇರ್ ಮಾಡುವ ಜಾಯಮಾನ ನನ್ನದಲ್ಲ ಅಂತ ಹೇಳಿ ಯತ್ನಾಳಿದ್ದಾರೆ. ಒಂದು ಕಡೆಯಲ್ಲಿ ನೋಟಿಸ್ ಕೊಟ್ಕೊಳ್ಳಿ ಅವ್ರ ಪಾಡ್ಗವರು, ನಾನೇ ತಲೆ ಕೆಡಿಸ್ಕೊಳ್ಬೇಕು ಅಂತ ಯತ್ನಾಳ್ ಅವರ ವರಸೆ. ವಿಜಯೇಂದ್ರ ವಿರುದ್ಧವಾಗಿ ಸಮರ ನಿಲ್ಲಿಸ್ಬಿಟ್ರೆ ಹಾಗಾದರೆ ನೋಟಿಸ್ಗೆ ಉತ್ತರ ಆದರೂ ಕೊಡಬೇಕು, ಇಲ್ಲ ವಿಜಯೇಂದ್ರ ವಿರುದ್ಧವಾಗಿ ಯುದ್ಧವನ್ನಾದರೂ ಸ್ಟಾಪ್ ಮಾಡಬೇಕು. ಆದರೆ ಇಲ್ಲಿ ಯತ್ನಾಳ್ರು ಎರಡನ್ನೂ ಮಾಡ್ತಾರೆ. ನೋಟಿಸ್ಗೂ ನಾನು ಕೇರ್ ಮಾಡಲ್ಲ, ವಿಜಯೇಂದ್ರ ವಿರುದ್ಧದ ನನ್ನ ಸಮರ ಕೂಡ ನಿಲ್ಲಲ್ಲ ಎನ್ನುವ ಧಾಟಿಯಲ್ಲಿ ಅವರ ನಡೆ ಇದೆ. ನೋಟಿಸ್ಗಂತೂ ಉತ್ತರ ಕೊಟ್ಟಿಲ್ಲ ಅವರು. BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇದೇ ಟೈಮಲ್ಲಿ ಯತ್ನಾಳ್ ಅವರು ಹೊಸ ದಾಳವನ್ನು ಹೊರಡಿಸ್ತಾ ಇದ್ದಾರೆ. ಯಾವುದೇ ಹೋರಾಟ ಆಗಲಿ, ಕೆಲವೇ ಕೆಲವು ಜನ ಇದ್ದಾಗ, ಬೆರಳೆಣಿಕೆಯಷ್ಟು ಜನಗಳಿದ್ದಾಗ ಅಂಥ ಹೋರಾಟ ಗೆಲ್ಲುವುದು ಕಷ್ಟ. ಇದಕ್ಕೇನು ಮಾಡ್ತಾ ಇದ್ದಾರೆ ಯತ್ನಾಳ್ರು, ಇಲ್ಲಿವರೆಗೆ ಇದು ಬರೀ ಬೆರಳೆಣಿಕೆಯಷ್ಟು ನಾಯಕರ ಹೋರಾಟ ಆಗಿತ್ತು, ಇನ್ನು ಮೇಲೆ ಇದನ್ನು ಸಮುದಾಯಗಳ ಹೋರಾಟವನ್ನು ಮಾಡ್ತೀವಿ ನೋಡ್ತಾ ಇರಿ ಅಂತೇಳಿ ಒಂದು ಹೊಸ ದಾಳವನ್ನು ಉರುಳಿಸಿದ್ದಾರೆ. ಸಮುದಾಯಗಳ ಹೋರಾಟ ಅಂದರೆ ಹೇಗೆ ಅಂತ ಹೇಳಿದ್ರೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಯ್ತಪ್ಪ ಈಗ ವಿಜಯೇಂದ್ರ ಬೇಡ ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಂತ ಬಂದಾಗ ಒಬ್ಬರೇ ಅಲ್ಲ ಸ್ವಾಮಿ, ಅನೇಕ ಸಮುದಾಯಗಳನ್ನು ರೆಪ್ರೆಸೆಂಟ್ ಮಾಡುವಂಥ ನಾಯಕರು ದಂಡಿಯಾಗಿದ್ದಾರೆ, ಅವರಲ್ಲೇ ಯಾರನ್ನಾದರೂ ಮಾಡಿ. ಲಿಂಗಾಯತ ಸಮುದಾಯನೇ ಬೇಕಾ? ಲಿಂಗಾಯತರಿಂದನೇ ಬೇರೆ ನಾಯಕರಿಲ್ವಾ? ಅವ್ರನ್ನೇ ಆಯ್ಕೆ ಮಾಡಿ, ಅವ್ರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಏನು ವಿಜಯೇಂದ್ರ ಅವರು ಮಾತ್ರನಾ ಎನ್ನುವ ಧಾಟಿಯಲ್ಲಿ ಅವರ ಒಂದು ಹೋರಾಟ ಸಾಗ್ತಾ ಇದೆ. ಪ್ರಬಲ ಸಮುದಾಯಗಳನ್ನು ಕೂಡ ರೇಸ್ಗೆ ಎಳ್ಕೊಂಡು ಬರ್ತಾ ಇದ್ದಾರೆ ಭಿನ್ನರು. ಕೇಸರಿ ರಾಜ್ಯ ಸಾರಥ್ಯಕ್ಕಾಗಿ ಪ್ರಬಲ ಸಮುದಾಯಗಳಿಂದಾನೂ ಕೂಡ ಹಕ್ಕೊತ್ತಾಯ ಕೇಳಿಬರುವಂತೆ ಮಾಡ್ತಾ ಇದ್ದಾರೆ. ಲಿಂಗಾಯತ ಹೊರತಾಗಿ ಬೇರೆ ಸಮುದಾಯಕ್ಕೆ ನೀಡುವಂತೆ ಒಂದು ಕಡೆ ಕೂಗು ಕೂಡ ಇದೆ. ಲಿಂಗಾಯತರು ಬೇಡಪ್ಪ, ಲಿಂಗಾಯತ ಸಮುದಾಯದ ನಾಯಕನಿಗೆ ರಾಜ್ಯಾಧ್ಯಕ್ಷ ಹುದ್ದೆ ಕೊಡೋದು ಬೇಡ ಅಂತಾದರೆ ಬೇರೆ ಕಮ್ಯುನಿಟಿ ಇದೆಯಲ್ಲ ಕೊಡಿ. ಯಾವುದದು? ಒಕ್ಕಲಿಗರಿದ್ದಾರೆ, OBCಯಿಂದ ಇದ್ದಾರೆ, ಪರಿಶಿಷ್ಟರಿದ್ದಾರೆ, ಇವರಲ್ಲಿ ಯಾರಿಗಾದ್ರೂ ಅಧ್ಯಕ್ಷ ಹುದ್ದೆಯನ್ನು ಕೊಡಿ ಎನ್ನುವ ಒಂದು ಒತ್ತಡವನ್ನು ಕೂಡ ಯತ್ನಾಳ್ರು ಹಾಕ್ತಾ ಇದ್ದಾರೆ. ಮಾಸ್ಟರ್ ಪ್ಲಾನ್ಗೆ ಸಜ್ಜಾಗ್ತಾ ಇದ್ದಾರೆ ಬಂಡಾಯ ಶಾಸಕ ಯತ್ನಾಳ್ ತಂಡ. ಇದೇ ಫೆಬ್ರವರಿ 20ನೇ ತಾರೀಕಿನಂದು ಸಭೆ ನಡೆಸಲು ಮುಂದಾಗಿದ್ದಾರೆ. ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಮೀಟಿಂಗ್ ಕೂಡ ಫಿಕ್ಸ್ ಆಗಿದೆ. 20ನೇ ತಾರೀಕು ನಾವೆಲ್ಲ ಒಂದು ಕಡೆ ಸೇರಿ ಮಾತಾಡಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷ ಬದಲಾವಣೆಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಸಭೆ ಇದು. ಯಡಿಯೂರಪ್ಪ ಅವ್ರ ಜೊತೆಯಲ್ಲಿ ಗುರುತಿಸಿಕೊಂಡವರು ಭಾಗಿಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ದೆಹಲಿಯಲ್ಲಿ ಸೋಮಣ್ಣ ಅವರ ಮನೆಯಲ್ಲಿ ಒಟ್ಟಿಗೆ ಸೇರಿದ್ರು. ಈಗ ಮತ್ತೊಂದು ಕಡೆ ದೊಡ್ಡ ಮಟ್ಟದ ಸಭೆಯನ್ನು ನಡೆಸಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದಾರೆ. ಇನ್ನು ಪಟ್ಟ ಕಟ್ಟೋದಾದರೆ, ಲಿಂಗಾಯತರಲ್ಲೇ ಪಟ್ಟ ಕಟ್ಟೋದಾದರೆ ನಮಗೆ ವಿಜಯೇಂದ್ರ ಬೇಡ ಅಂತಾದರೆ ಇನ್ಯಾರು? ವಿಜಯೇಂದ್ರ ಬೇಡ ಅಂತ ಹೇಳೋ ಸುಲಭ ರೀ, ಬೇರೆ ನಾಯಕ ಬೇಕಲ್ಲ ಅಂತ ಕೇಳಿದಾಗ ಯತ್ನಾಳ್ ತಂಡ ಯಾರನ್ನು ಪಿಚ್ ಮಾಡ್ತಿದೆ ಅಂತ ಹೇಳಿದ್ರೆ, ಯತ್ನಾಳಾಗಿ ನಾನೇ ಇದ್ದೀನಿ, ಸೋಮಣ್ಣ ಅವರಿದ್ದಾರೆ, ಬೊಮ್ಮಾಯಿ ಅವರಿದ್ದಾರೆ, ನಿರಾಣಿ ಅವರಿದ್ದಾರೆ, ಇಷ್ಟು ಜನರಲ್ಲಿ ಯಾರನ್ನಾದರೂ ಮಾಡಿ ನೀವು ಅಧ್ಯಕ್ಷರನ್ನಾಗಿ ಅಂತ ಒಂದು ಪಟ್ಟು ಹಿಡಿಬಹುದು. ಒಕ್ಕಲಿಗ ಸಮುದಾಯ ಅಂತ ಬಂದಾಗ CT Ravi, Shobha Karandlaje, DV Sadananda Gowda ಇವರಲ್ಲಿ ಯಾರಿಗಾದರೂ ಕೊಡಿ ಅಂತ. OBC ಅಂತ ಬಂದಾಗ ಇಲ್ಲಿ ಒಂದು ಕಡೆ ಚೆಕ್ ಮಾಡಿದ್ರೆ ನಮಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಇದ್ದಾರೆ. ಇಲ್ಲಿ ಒಕ್ಕಲಿಗರಲ್ಲಿ ನಮಗೆ CT Ravi ಇದ್ದಾರೆ, Shobha Karandlaje, DV Sadananda Gowda. OBC ಅಂತ ಬಂದಾಗ ಕೋಟಾ ಶ್ರೀನಿವಾಸ್ ಪೂಜಾರಿ, ಸುನಿಲ್ ಕುಮಾರ್, ಕುಮಾರ್ ಬಂಗಾರಪ್ಪ ಇದ್ದಾರೆ. ಪರಿಶಿಷ್ಟ ಜಾತಿ ಅಂತ ಬಂದಾಗ ಅರವಿಂದ್ ಲಿಂಬಾವಳಿ ಅವ್ರಿಗಾದರೂ ಮಾಡಿ, ಶ್ರೀರಾಮುಲು ಅವ್ರಿಗಾದರೂ ಮಾಡಿ ಇನ್ನೂ ಒಂದು ಬೇಡಿಕೆಯನ್ನು ಕೂಡ ಹೈಕಮಾಂಡ್ ಮುಂದೆ ಯತ್ನಾಳ್ ತಂಡ ಇಡಬಹುದು.